ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಸೊಕ್ಕೆ ಗ್ರಾಮದಲ್ಲಿ ಸಮಾಜ ಸೇವಕರಾದ ಪ್ರೊಫೆಸರ್ ಶ್ರೀ ಜೆಎಂ ತಿಪ್ಪೇಸ್ವಾಮಿ ಹಾಗೂ ಸೊಕ್ಕೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಸದಸ್ಯರಾದ ಶ್ರೀಮತಿ ಸ್ವಾತಿ ತಿಪ್ಪೇಸ್ವಾಮಿ ಇವರುಗಳು ನೂತನವಾಗಿ ನಿರ್ಮಾಣ ಮಾಡಿರುವ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದ ಉದ್ಘಾಟನೆ ಡಿಸೆಂಬರ್ ತಿಂಗಳಲ್ಲಿ ನಡೆದಿದ್ದು, ಮಂದಿರದಲ್ಲಿ ಲೋಕ ಕಲ್ಯಾಣಕ್ಕಾಗಿ ನಲವತ್ತೆಂಟು ದಿನಗಳ ಕಾಲ ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಈ ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲೆಯ ತಿಪಟೂರಿನ ನೊಣುವಿನ ಕೆರೆ ಶ್ರೀ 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 ಪರಮ ಪೂಜ್ಯ ಡಾಕ್ಟರ್ ಶಿವಾನುಭವ ಚರವರ್ಯ ಕರಿ ವರುಷವ ದೇಸಿ ಕೇಂದ್ರ ಶಿವ ಯೋಗೇಶ್ವರ ಮಹಾಸ್ವಾಮಿಗಳವರು, ಕಿಷ್ಕಿಂದೆಯ ಅಂಜನಾದ್ರಿ ಬೆಟ್ಟದ ಪೀಠಾಧಿಪತಿಗಳಾದ ಮಹಾಂತ ಪರಮ ಪೂಜ್ಯ ಶ್ರೀ ವಿದ್ಯಾದಾಸ ಸ್ವಾಮೀಜಿಯವರು, ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಗಣ್ಯಮಾನ್ಯರು, ಸಚಿವರು, ಶಾಸಕರು, ಚಲನಚಿತ್ರ ನಟರು ಹಾಗೂ ಸೊಕ್ಕೆ ಗ್ರಾಮ ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಪ್ರತಿನಿತ್ಯ ಲೋಕ ಕಲ್ಯಾಣಕ್ಕಾಗಿ ಹೋಮ ಹಾಗೂ ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಸರ್ವ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾಗಬೇಕು ಎಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿರುವ ಸಮಾಜ ಸೇವಕರು ಆಗಿರುವ ಪ್ರೊಫೆಸರ್ ಶ್ರೀ ಜೆಎಂ ತಿಪ್ಪೇಸ್ವಾಮಿ ಅವರು ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಸದಸ್ಯರಾಗಿರುವ ಸ್ವಾತಿ ತಿಪ್ಪೇಸ್ವಾಮಿ ಅವರು ಭಕ್ತಿಪೂರ್ವಕವಾಗಿ ಮನವಿ ಮಾಡಿದ್ದಾರೆ.
ಜಿಲ್ಲೆ ಜಗಳೂರು ತಾಲೂಕು ಸೊಕ್ಕೆ ಗ್ರಾಮ. ಈ ಸಾಯಿಬಾಬಾ ದೇವಸ್ಥಾನವನ್ನು ಕಟ್ಟಿಸ್ತಕ್ಕಂಥವ್ರು ಜೆ ಎಂ ತಿಪ್ಪೇಸ್ವಾಮಿ ಮತ್ತು ಅವ್ರ ಮಗಳಾದ ಸ್ವಾತಿ ತಿಪ್ಪೇಸ್ವಾಮಿ ಇವರು ಸ್ವಂತ ಖರ್ಚಿನಲ್ಲಿ ಕಟ್ಟಿಸಿದ್ದಾರೆ. ಯಾವ ಒಂದು ರೂಪಾಯಿನೂ ಅನುದಾನ ಇಲ್ದಲೇ ಸ್ವಂತ ಕಟ್ಟಿಸಿದ್ದಾರೆ. ಈ ದೇವಸ್ಥಾನ ಕಟ್ಟಡ ಆದ ಕೆಲಿಗೆ ನಮ್ಮ ಊರಿಗೆ ಭಾಳ ಒಳ್ಳೆಯದಾಗೈತಿ. ಇನ್ನೂ ಒಳ್ಳೇದಾಗ ಮಟ್ಟದಲ್ಲಿ ಇದೆ, ಚೆನ್ನಾಗಾಗ್ತೈತಿ. ಸುತ್ತಮುತ್ತಲು ಭಕ್ತಾದಿಗಳು ಬರ್ತಾಯಿದ್ದಾರೆ. ಪ್ರತಿ ಗುರುವಾರನೂ ದೇವ್ರನ್ನ ಪ್ರದಕ್ಷಿಣೆ ಪಲ್ಲಕ್ಕಿಯಲ್ಲಿ ಮಾಡ್ತಾಯಿದ್ದಾರೆ. ಆಮೇಲೆ ಪ್ರತಿ ಗುರುವಾರ ಬೆಳಗ್ಗೆನೂ ಪ್ರಸಾದ ಇರ್ತೈತಿ, ಸಾಯಂಕಾಲನೂ ಪ್ರಸಾದ ಇರ್ತೈತಿ. ಆಮೇಲೆ ಇಡೀ ಊರಲ್ಲಿ ನಮ್ಮ ಗ್ರಾಮದಲ್ಲಿ ಕುಡಿಯೋ ನೀರಿನ ಭಾಳ ಸಮಸ್ಯೆ ಇತ್ತು. ಸಾಯಿಬಾಬಾ ದೇವಸ್ಥಾನದ ಹೆಸ್ರು ಹೇಳಿ ಅಲ್ಲಿ ಬೋರ್ ಹಾಕ್ಸಿದ್ರು ಸ್ವಂತ ತಿಪ್ಪೇಸ್ವಾಮಿಯವರು. ಆ ನೂ ಆ ನೀರೇ ಇಡೀ ಊರಿಗೆ ನೀರು ಅನುಕೂಲ ಆಗೈತಿ, ಚೆನ್ನಾಗಿ ಇಂಪ್ರೂವ್ ಆಗ್ತೈತಿ ಅಂತ ಇಷ್ಟು ಹೇಳ್ಬೋದು. ನನ್ನ ಹೆಸರು ತಿಪ್ಪೇರುದ್ರಪ್ಪ.
ಈ ಸೊಕ್ಕೆ ಶಿರ್ಡಿ ಸಾಯಿಬಾಬಾ ಮಂದಿರ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಆಯಿತು. ಈ ರಾಜ್ಯದ ಕೃಷಿ ಸಚಿವರು ಎನ್ ಚಲುವರಾಯಸ್ವಾಮಿ ಮತ್ತು ಜೆ ಎಸ್ ಎಸ್ ಪೀಠಾಧಿಪತಿ, ಶಿಕ್ಷಣ, ಸಾಮಾಜಿಕ, ಶೈಕ್ಷಣಿಕ ರಂಗದಲ್ಲಿ ಹೆಸರು ಮಾಡಿರ್ತಕ್ಕಂಥ ಸುತ್ತೂರು ಜಗದ್ಗುರುಗಳು ಬಂದು ಮತ್ತು ನೊಣಕೆರೆ ಶ್ರೀಗಳು, ಇಲ್ಲಿ ನಮ್ಮ ಕಣ್ಕು ಕಣ್ಕುಪ್ಪಿ ಶ್ರೀಗಳೆಲ್ಲರೂ ನೇತೃತ್ವದಲ್ಲಿ ಉದ್ಘಾಟನೆ ಆಯಿತು. ಇಂದು ನಲವತ್ತೈದು ದಿನದ ಮಂಡಲ ಪೂಜೆ ಆಯಿತು. ಇದೊಂದು ಭಕ್ತಿಪೂರ್ವಕವಾದ ಒಂದು ಆ, ಸಮಾರಂಭ ಎರಡು ದಿನ ನಡೀತು. ನಿನ್ನೆ ಸಂಜೆ ಕಾರ್ಯಕ್ರಮ, ಇವತ್ತು ಪೂರ್ಣಾಹುತಿ ಕಾರ್ಯಕ್ರಮ, ರುದ್ರಾಭಿಷೇಕ ಎಲ್ಲ ನಡೆದು ಇದಕ್ಕೆಲ್ಲ ಮುಖ್ಯ ಪ್ರೇರಣೆ ಸಾಯಿಬಾಬಾ. ಸಾಯಿಬಾಬಾನ ಪ್ರೇರಣೆಯಿಂದ ಈ ನಮ್ಮ ಗ್ರಾಮದಲ್ಲಿ ಮತ್ತು ಸುತ್ತಮುತ್ತಲಿನ ಗ್ರಾಮದಲ್ಲಿ ಜನರ ಮನಸ್ಸಿನಲ್ಲಿ ಒಂದು ಹೊಸ ಚೇತನ ಮೂಡಿಬಂದಿದೆ. ಜನರು ತಮ್ಮೆಲ್ಲ ಕಷ್ಟ ಕಷ್ಟಗಳನ್ನು ಹೇಳ್ಕೊಂಡು ಅದಕ್ಕೆ ಪರಿಹಾರ ರೂಪವಾದ ಬಾಬನ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ. ನಮ್ಮೆಲ್ಲರ ಸುದೈವ. ಈ ಕಟ್ಟಡ ಹೇಗೆ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ, ಸಾಯಿಬಾಬನ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಪ್ರೇರಣೆ ಹೆಂಗೆ ಹೆಂಗೆ ಬಂತು ನಮಗೆ ಅಂತ ಹೇಳಿದರೆ, ನಾನು ಸುಮಾರು ಮೂವತ್ತು ವರ್ಷಗಳಿಂದ ಸಾಯಿಬಾಬನ ಭಕ್ತ ಆಸೆ ಮತ್ತು ನೊಣಕೆರೆ ಶ್ರೀಗಳು ಹೇಳಿದ್ದಾರೆ, ಧರ್ಮಸ್ಥಳದಲ್ಲಿ ಹೆಂಗೆ ಅನ್ನದಾಸೋಹ ನಡೀತೋ ಆ ಥರ ಮುಂದಿನ ದಿನಗಳಲ್ಲಿ ನಡೆಯುತ್ತೆ ಅಂತೇಳಿ ಅವ್ರು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಇದಕ್ಕೆಲ್ಲ ನಮ್ಮೂರಿನ ಜನರ ಕಾರಣ, ನಮ್ಮೂರಿನ ಎಲ್ಲ ಭಕ್ತಾದಿಗಳು, ಸುತ್ತಮುತ್ತಿನ ಗ್ರಾಮದ ಭಕ್ತಾದಿಗಳು ಬಿಟ್ಟಿದೆ. ಅವರು ಕೇಳ್ಕೊಂಡಿರ್ತಕ್ಕಂಥ ಸಮಸ್ಯೆಗಳು ಸ್ಪ ಅದಕ್ಕೆ ಸ್ಪಂದನ ರೂಪವಾಗಿ ಬಾಬಾ ಆಶೀರ್ವಾದ ಮಾಡಿದ್ದೇನೆ, ಮಾಡ್ತಾ ಇದ್ದಾನೆ ಎಂಬತಕ್ಕಂಥ ಒಂದು ಪರಿಕಲ್ಪನೆ ನಮ್ಮ ಮನಸ್ಸಿನಲ್ಲಿದೆ. ಹಾಂ, ಇದಕ್ಕೆಲ್ಲ ಶಿರಡಿ ಸಾಯಿಬಾಬಾನ ಒಂದು ಪ್ರೇರಣೆ ಮುಖ್ಯ ಅಂತ ಹೇಳಿ ನಾವು ಹೇಳ್ಬೋದು ಅಷ್ಟೇ.
ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ. ಈ ಜಾಗದಲ್ಲಿ ಸ್ವಂತ ಜಾಗದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ತಿಪ್ಪೇಸ್ವಾಮಿಯವರು ಸಾಯಿಬಾಬಾ ಟೆಂಪಲ್ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ಮಟ್ಟಕ್ಕೆ ಬಂದಿದೆ. ಉನ್ನತವಾದ ಮಟ್ಟದಲ್ಲಿ ಗೋಪುರವನ್ನು ಸ್ಥಾಪನೆ ಮಾಡಿದರು. ಯಾವ ಯಾವ ಅನುದಾನ ಇಲ್ಲ, ಏನಿಲ್ಲ, ಸ್ವಂತ ಖರ್ಚಿನಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆ ಮಾಡಿ ಬೇಕಾದ ಕಾರ್ಯಕ್ರಮ, ಅದ್ದೂರಿ ಕಾರ್ಯಕ್ರಮ ಮಾಡಿ ನೆರವೇರಿಸಿದರು. ಹಾಗೂ ಮತ್ತು ನಲವತ್ತೆಂಟು ದಿವಸ ಕಾರ್ಯಕ್ರಮ ಇದು ನಿನ್ನೆ ನೆರವೇರ್ತಲ್ಲ. ಇಲ್ಲಿ ನಿನ್ನೆ ಸಂಗೀತ ಕಾರ್ಯಕ್ರಮ, ಸನ್ಮಾನ ಸಮಾರಂಭ ಮತ್ತು ಅದಕ್ಕೂ ಮುಂಚಿತವಾಗಿ ರಾಜಕಾರಣಿ ಕರೆಕಳಿಸಿ ಅವರಿಗೂ ಬಹಳ ಗೌರವದಿಂದ ಆಹ್ವಾನ ಮಾಡಿ ಕಾರ್ಯಕ್ರಮ ನೆರವೇರಿಸಿದರು. ಇವತ್ತು ಬೇರೆ ಕಡೆಯಿಂದ ಅವರಿಗೆ ಫೋನ್ಪೇ ಮಾಡಿ ಕಾರ್ಯಕ್ರಮನ ದೇವಸ್ಥಾನಕ್ಕೆ ಒಂದು ಜೀರ್ಣೋದ್ಧಾರಕ್ಕೆ ಮತ್ತು ಅಭಿಷೇಕಕ್ಕೆ ಮತ್ತು ಹೋಮ ಮಾಡಲಿಕ್ಕೆ ಬೇರೆ ಕಡೆಯಿಂದ ಮಾಡ್ತಾರೆ. ಅವ್ರ ಹೆಸರಿನಲ್ಲಿ ಅರ್ಚಕರಿರ್ತಕ್ಕಂಥವ್ರು ಬೇರೆ ಕಡೆ ಬಂದಾರೆ. ಅವರು ಕೂಡ ಪೂಜೆಯನ್ನು ನಿಯಮವಾಗಿ ಬೆಳಗ್ಗೆ ಸಾಯಂಕಾಲ ಆಚರಣೆ ಮಾಡ್ತಾರೆ. ಪ್ರತಿ ಗುರುವಾರನ ಒಂದು ಪಲ್ಲಕ್ಕಿಯಲ್ಲಿ ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರಲ್ಲ, ಆ ಮೂರ್ತಿಯನ್ನು ಇಟ್ಕೊಂಡು ಪ್ರದಕ್ಷಿಣೆ ಮಾಡ್ತೀವಿ ಗುರುವಾರ ಬೆಳಗ್ಗಿನ ಬೆಳಗ್ಗೆಯಿಂದ ಸಾಯಂಕಾಲ ಒಂಬತ್ತು ಗಂಟೆ ಇದು ದೇವರದ್ದು ಓಪನ್ ಇರುತ್ತೆ ಬಾಗಿಲು, ಮತ್ತು ಸಂಜೆ ಆದ ತಕ್ಷಣ ಕ್ಲೋಸ್ ಮಾಡ್ತಾರೆ.
ನೂತನವಾಗಿ ನಿರ್ಮಿಸಿದಂತಹ ಈ ಒಂದು ಸಾಯಿಬಾಬಾ ಮಂದಿರ ಸೊಕ್ಕೆ ಈ ಗ್ರಾಮದಲ್ಲಿ ನಮ್ಮ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸೊಕ್ಕೆ ಇಲ್ಲಿಯ ಮಕ್ಕಳು ಇವತ್ತಿನ ಪ್ರಸಾದ ಈ ಸೊಕ್ಕೆ ಗ್ರಾಮದ ಸಾಯಿಬಾಬಾ ದೇವಸ್ಥಾನದ ಪ್ರಸಾದ ವಿತರಣಾ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ಭಾಗವಹಿಸಿದ್ದೇವೆ ಮತ್ತು ಶಾಲಾ ಶಿಕ್ಷಕ ಬಳಗ ಮತ್ತು ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಎಲ್ಲರೂ ಈ ಒಂದು ಪ್ರಸಾದ ವಿನಿಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಇದಕ್ಕೆ ನಮಗೆ ಸಹಕಾರ ನೀಡಿದಂಥ ಊರಿನ ಸಮಸ್ತ ಗ್ರಾಮಸ್ಥರಿಗೂ ನಮ್ಮ ಶಾಲೆಯ ಪರವಾಗಿ ಮತ್ತು ಎಸ್ ಡಿ ಎಂ ಸಿಯ ಪರವಾಗಿ ಧನ್ಯವಾದಗಳು ಸರ್.